ನಮಸ್ಕಾರ ಸರ್.
ನಮಸ್ಕಾರ ಸರ್, ಹೇಳ್ರಿ.
ತಮ್ಮ ಹೆಸರು?
ನನ್ನ ಹೆಸರು ಗುರುಪಾದಪ್ಪ ಅಂತ.
ಹ್ಞೂ
ತಂದೆಯವ್ರ ಹೆಸರು ಬಸನಗೌಡ, ಯಡ್ರಾಮಿ ತಾಲೂಕು, ಗುಲ್ಬರ್ಗ ಜಿಲ್ಲಾ, ಬಿಳವಾರ ಗ್ರಾಮ ಅಂತ.
ಹ್ಞೂ
ನನ್ನ ಮೊಬೈಲ್ ಸಂಖ್ಯೆ double nine seven two seven eight three eight four nine ಆಗಿದ್ದು, ಈ ಸಂಧ್ಯಾ ಗೋಲ್ಡ್ ಹತ್ತಿ ಬೀಜವನ್ನು ನಾನು ಬಿತ್ತನೆ ಮಾಡಿದ್ದು, ಅದಕ್ಕೆ ಒಳ್ಳೆಯ ಕಾಯಿ, ಒಳ್ಳೆಯ ಸಸಿಯಾಗಿದ್ದು ಮತ್ತು ಒಳ್ಳೆಯ ಇಪ್ಪತ್ತರಿಂದ ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ತರಿಂದ ಇಪ್ಪತ್ತೈದರವರೆಗೆ ಬ್ರಾಂಚಸ್ ಇರ್ತವೆ.
ಹ್ಞೂ
ಕಾಯಿ ಒಂದೊಂದು ಗಿಡಕ್ಕೆ ಐವತ್ತರಿಂದ ಅರವತ್ತು ಕಾಯಿ, ಒಳ್ಳೆಯ ಗುಣಮಟ್ಟದ್ದು ತಳಿ, ರೋಗ ಕಡಿಮೆ ಮತ್ತು ಖರ್ಚು ಕಡಿಮೆ ಇರುತ್ತದೆ, ಲಾಭ ಜಾಸ್ತಿ ಬರುತ್ತದೆ. ಒಂದು ಎಕರೆಯಲ್ಲಿ ಇಪ್ಪತ್ತರಿಂದ ಇಪ್ಪತ್ತೈದು ಕ್ವಿಂಟಲ್ ನಾನು ಹತ್ತಿ ಬೆಳೆದಿದ್ದೇನೆ. ಅದರ ಲಾಭವನ್ನು ನಾನು ಪಡೆದು ಹಿಂಗಾರಿಯಲ್ಲಿ ಗೋಧಿ ಮತ್ತು ಶೇಂಗಾ, ಸಂಧ್ಯಾ ಗೋಲ್ಡ್ ಹತ್ತಿ ಬೀಜವನ್ನು ಬಿತ್ತಿ ಅದನ್ನು ಬೆಳೆ ತೆಗೆದುಕೊಂಡು ಗೋಧಿ ಮತ್ತು ಹತ್ತಿ ಬೀಜವನ್ನು, ಇದನ್ನು ಶೇಂಗಾವನ್ನು ನಾನು ಈಗಾಗಲೇ ಬಿತ್ತಿದ್ದೇನೆ.
ಓಕೆ, ನೀವು ಸಂಧ್ಯಾ ಗೋಲ್ಡ್ ಬೆಳೆದು ಎಷ್ಟು ಕ್ವಿಂಟಲ್ ಹತ್ತಿಯನ್ನು ತೆಗೆದ್ರಿ?
ಒಂದು ನೋಡ್ರಿ, ಒಂದು ಎಕರೆಯಲ್ಲಿ ಹತ್ತು ಇಪ್ಪತ್ತರಿಂದ ಇಪ್ಪತ್ತೈದು ಕ್ವಿಂಟಲ್ ನನಗಾಗಿದೆ ರೀ.
ಓಕೆ, ಆದರೆ ಇಪ್ಪತ್ತೈದು ಕ್ವಿಂಟಲ್ ತೆಗೆದ್ರಿ ಅಂದಮೇಲೆ ನೀವು ಸಾಲಿಂದ ಸಾಲಿಗೆ ಮತ್ತು ಬೀಜ ಬೀಜಕ್ಕೆ ಏನು ಅಂತರ ಏನ್ರಿ?
ಸಾಲಿಂದ ಸಾಲಿಗೆ ನೋಡ್ರಿ, ಬೀಜದಿಂದ ಬೀಜಕ್ಕೆ ಒಂದು ಫೀಟು, ಸಾಲಿನಿಂದ ಸಾಲಿಗೆ ಮೂರು ಮೂರು ಫೀಟು, ಮೂರು ಫೀಟ್ ಅಂತರದಿಂದ ನಾನು ಬಿತ್ತನೆ ಮಾಡಿದ್ದೇನೆ.
ಓಕೆ, ಮಾಡಿದಿರಿ, ಕರೆಕ್ಟ್.
ಊರಿದ್ದು, ಆದರೆ ಬಿತ್ತನೆಯಿಂದ ಕೈ ಕ ಲೇಬರಿಂದ ಊರಿಸಿದ್ದು.
ಊರಿದು ನೀರಾವರಿ
ಯಾವ ನಾನು ಬೋರ್ವೆಲ್ ಇರೋದ್ರಿಂದ ನೀರಾವರಿಯಿಂದ ಬೆಳೆದಿದ್ದು.
ಜೂನ್ ತಿಂಗಳಲ್ಲಿ ಬೆಳೆ ಬೆಳೆದ ಮಾಡಿದಿರಿ.
ಜೂನ್ ತಿಂಗಳಲ್ಲಿ ಬಿತ್ತನೆ ಮಾಡಿದ್ದೆ. ಹಾಂ ರೀ.
ಆಮೇಲೆ ಈ ಬಿತ್ತನೆ ಮಾಡಿದ ಮೇಲೆ ಈ ಒಂದು ಸಂಧ್ಯಾ ಗೋಲ್ಡ್ಗೆ ಯಾವುದೇ ಥರದ ರೋಗದ ಬಾಧೆ ಕಾಣ್ತಾ?
ನೋಡ್ರಿ, ಯಾವುದೇ ಥರದ ರೋಗ ಇದ್ದಿಲ್ಲರಿ.
ಹ್ಮ್
ನುಸಿ ರೋಗ ಆಯಿತು, ಇನ್ನೂ ಇತರ ರೋಗನೂ ಈ ಬಾಧೆ ಅದಕ್ಕೆ ಇದ್ದಿಲ್ಲ.
ಹ್ಮ್
ಸುಮಾರು ನಲವತ್ತು ದಿನದಿಂದ ಒಂದು ಪತಂಗಿ ಹುಳ ಬಂದಿತ್ತು. ಅದಕ್ಕೆ ಅದಕ್ಕೊಂದು ಔಷಧಿ ಏನದ ಸಿಂಪಡಣೆ, ಮೊನೊಕೊಟಪ ಸಿಂಪಡಣೆ ಮಾಡಿದ್ದೀವಿ.
ಹ್ಮ್ ಹ್ಮ್
ಅದು ಮಾಡೋದ್ರಿಂದ ಅದು ಕಂಟ್ರೋಲ್ ಆಯಿತು.
ಹ್ಮ್
ಮುಂದೆ ಐವತ್ತು ದಿನ ಆದ್ರೂ ಅದಕ್ಕೆ ರೋಗ, ಐವತ್ತು ದಿನ ಅರವತ್ತು ದಿನ ಆದ್ರೂ ರೋಗ ಕಾಣಲಿಲ್ಲ. ಸುಮ್ಮ ಎಲಿ ಮುದುಡಿ ರೋಗ ಬರಕತ್ತಿತ್ತು ಸ್ವಲ್ಪ.
ಹ್ಮ್
ಅದಕ್ಕೇನದ ಒಂದು ಯಾವುದೋ ಕೆಮಿಕಲ್ ಸ್ಪ್ರೇ ಮಾಡಿದೆ ನಾನು.
ಹ್ಮ್
ಸ್ಪ್ರೇ ಮಾಡಿ ಅದನ್ನು ಕಂಟ್ರೋಲ್ ಆಯಿತು.
ಹ್ಮ್
ಆಮೇಲೆ ಕಾಯಿ ಇಳುವರಿನೂ ಜಾಸ್ತಿ ದಪ್ಪ ಆದವು. ಅದು ಬಿಡಿಸಲು ರೈತರಿಗೂ ನಮಗೇನದ ಲೇಬರ್ಗೆ ಹೆಚ್ಚಿದಾಗ ಒಳ್ಳೆಯ ಹತ್ತಿ ಬೆಳೆ ಬಿಡಿಸಿದ್ರು. ಅದರಲ್ಲಿ ಸಣ್ಣ ಕಾಯಿ ಕುಡ್ಡು ಯಾವುದು ಇರಲಿಲ್ಲ. ಅದನ್ನು ನಾವು ಬಿಡಿಸಿ ಒಳ್ಳೆ ಮಾರಾಟ ಮಾಡಲು ಹೋದಾಗ ರೈತರು ನನಗೆ ಕೇಳಿದ್ರೆ, ಬೀಜ ಎಲ್ಲಿ ತಂದಿದ್ದಿ, ಎಲ್ಲಿ ಬೆಳೆಸಿದಿ, ಎಷ್ಟು ಗೋ ಒಳ್ಳೆಯ ಹೊಲ ಭೂಮಿ ಮ್ಯಾಗ ಅದಾನ ಅಂತೇಳಿ ಪರೀಕ್ಷೆ ಮಾಡಿದಾಗ, ಇಲ್ಲ, ಸಂಧ್ಯಾ ಗೋಲ್ಡ್ ಬೀಜನೂ ಒಳ್ಳೆಯ ತಳಿ ಇದ್ದು ಆ ಸಂಧ್ಯಾ ಗೋಲ್ಡ್ ಬೀಜವನ್ನೇ ನಾನು ಬಿತ್ತಿ ಬೆಳೆ ಮಾಡಲಾಯಿತು.
ಹ್ಮ್ ಈ ಸಂಧ್ಯಾ ಗೋಲ್ಡ್ ಬೆಳೆಯನ್ನು ನೀವು ಅಧಿಕ ಇಳುವರಿ ಪಡೆದು ಅಧಿಕ ಲಾಭ ಪಡೆದಿರಿ.
ಈ ಸಂಧ್ಯಾ ಗೋಲ್ಡನ್ನು ಅಧಿಕ ಇಳುವರಿ ಪಡೆದೇನ್ರಿ, ಅಧಿಕ ಲಾಭನೂ ಆಗಿದ್ರಿ.
ಹ್ಮ್
ಆದ್ರೆ ಈ ವರ್ಷ ರೇಟ್ ಕಮ್ಮಿ ಇರೋದ್ರಿಂದ ರೇಟ್ ಸ್ವಲ್ಪ ಕಡಿಮೆ ಸಿಕ್ತ ಅಷ್ಟೇ, ಮತ್ತೇನಿಲ್ಲ.
ಹತ್ತಿ ಬೆ ಬೆಲೆ ಕಡಿಮೆ ಇರ್ಬೋದು, ಆದ್ರೆ ಇಳುವರಿ ಜಾಸ್ತಿ ಪಡೆದ್ರಿ.
ಬೆಲೆ ಕಡಿಮೆ ಇರೋದು, ಆದ್ರೆ ಇಳುವರಿ ಮಾತ್ರ ಜಾಸ್ತಿ ಆಯ್ತು.
ಹತ್ತಿ ಹ್ಮ್
ಇಳುವರಿ ಏನು ಪ್ರಾಬ್ಲಮ್ ಇಲ್ರಿ. ಇಳುವರಿ ಅನ್ನೋದನ್ನ ಹೇಳ್ತೀನಿ, ಒಂದು ಎಕರೆಗೆ ಒಂದು ಇಪ್ಪತ್ತೈದು ಕ್ವಿಂಟಲ್ ಬೆಳೆದವ್ರು ಯಾರೂ ಇಲ್ಲ.
ಹತ್ತಿ ಬಿಡ್ಸಕ್ಕೆ ಹೆಂಗಿತ್ರಿ ಇದು?
ಬಿಡಿಸಲು ಹತ್ತಿ ಅನ್ನೋದು ಯಾವುದೇ ತೊಂದರೆ ಆಗಲಿಲ್ಲ. ಒಂದು ತೊಳಿ ಹಿಂಜಿದ್ರು ಅದು ಕೈಗೆ ಒಂದು ಉಳ್ಳಿಲ್ಲ ಅಲಟಿಯಲ್ಲಿ, ಆ ಕ ಸೈಜ್ ಕಾಯಿತ್ತು.
ಹ್ಮ್ ರೋಗದ ಕಡಿಮೆ, ಖರ್ಚು ಕಡಿಮೆ, ಮತ್ತೆ ಅಲ್ಪಾವಧಿ ತಳಿ ಇದು.
ರೋಗ ಕಡಿಮೆ ರೀ, ರೋಗ ಖರ್ಚು ಕಡಿಮೆ, ಮತ್ತು ಅಲ್ಪಾವಧಿ ತಳಿ ಅಲ್ಪಾವಧಿ ತಳಿ ಬಿತ್ ಆಗಿದ್ರಿಂದ ನಾನು ಈ ಶೇಂಗಾ ಬೇಗ ಕಟಾವು ಮಾಡಿ ಎರಡನೇ ಬೆಳೆ ಬೆಳೆಯಲು ಅನುಕೂಲ ಆಗಿದೆ.
ಅಲ್ಪಾವಧಿ ತಳಿ ಆಗಿದ್ರಿಂದ ನೀವು ಬೇಗ ತೆಗೆದು ಎರಡನೇ ಬೆಳೆನ ಬೆಳೆದಿರಿ, ಅನುಕೂಲ ಆಗಿದೆ ಸಂಧ್ಯಾ ಗೋಲ್ಡ್ ತಳಿಯಿಂದ.
ಸಂಧ್ಯಾ ಗೋಲ್ಡ್ ತಳಿಯಿಂದೇ ನನಗೆ ಅನುಕೂಲ ಆದದ್ದು.
ಹತ್ತಿ ನೀವು ಬಿಡಿಸಿದ್ರಲ್ಲ ಲೇಬರ್ಸು ಏನಂತದ ಹತ್ತಿ ಬಿಡ್ಸಕ್ಕೆ?
ಹತ್ತಿ ಬಿಡಿಸೋಕಾದ್ರೆ ಎಲ್ಲಿ ಎಂಥ ತೊಳೆಯವಲ್ಲ, ಈ ನಮೂನ ಅದಲ್ಲ, ಅದಕ್ಕೆ ಯಾವ ರೀತಿ ಮಾಡಿದಿ, ಬೆಳೆ ಟೈಪ್ ಮಾಡೋದ್ರಿಂದ ನೀನು ಗೊಬ್ಬರ ಜಾಸ್ತಿ ಹಾಕಿ ಮಾಡಿದೇನಂತ ಕೇಳಿದರು.
ಹಾ
ಹಾಕಿದವರು ಇದ್ದರು, ನಾ ಹಾಕಿದ್ದೆ ಒಂದು ಎರಡು ಚೀಲ ಗೊಬ್ಬರ ಹಾಕೀನಿ.
ಹ್ಮ್
ಈ ಸಂಧ್ಯಾ ಗೋಲ್ಡ್ ಅಂತಕ್ಕಂಥ ತಳಿದೇ ಈ ಆ ಟೈಪ್ ಇದೆ, ಗುಣಲಕ್ಷಣ ಅದ್ರದ್ದು ಹಂಗಿದೆ ರೀ.
ಗುಣಲಕ್ಷಣ ಹಂಗಿದೆ. ಹ್ಮ್
ಅದರಿಂದ ನಾನೇನದು ಈ ಗುಣಲಕ್ಷಣ ಹತ್ತಿ ನೋಡಿ ಈ ನಾನು ಮುಂದಿನ ವರ್ಷನೂ ನಾನು ಬಿತ್ತದಕ್ಕೆ ಸುಮಾರು ನಾಲ್ಕರಿಂದ ಐದು ಎಕರೆನೂ ಇಟ್ಟಿದ್ದೇನೆ.
ಹ್ಮ್
ಅದಕ್ಕೆ ಎಲ್ಲರೂ ರೈತರು ಏನದ ದಯವಿಟ್ಟು ಈ ಹತ್ತಿ ಬೀಜವನ್ನು ತಗೊಂಡು ಒಳ್ಳೆಯ ಇಳುವರಿ ಪಡಿಬೇಕೆಂದು ನಾನು ರೈತರಲ್ಲಿ ಕೇಳಿ. Sandhya Gold Asi Asian Agri Genetics company ಅಂತಿದೆ, ಅವ್ರ ಹತ್ರನೇ ಬೀಜ ತೆಗೆದುಕೊಳ್ಳಿ.
ಹಾ
ಒಳ್ಳೆ ಗುಣಮಟ್ಟ ಬೀಜ ಇರ್ತವೆ. ನಿಮ್ಗೆ ಯಾವುದೇ ಖಾತ್ರಿ ಇರ್ತಕ್ಕಂಥದ್ದು ಏನೋ ಅನುಮಾನ ಇದ್ದರೆ ನಾನು ಹೊಲಕ್ಕೆ ಬಂದು ನೋಡ್ರಿ. ಅದಕ್ಕೆ ಏನು ರೋಗ ರುಜಿನಗಳಿದ್ರು ನಾನು ನಾನು ನನ್ನ ಮಾಡಿದಂಥ ಕೆಲಸಗಳು ನಾನು ಹೇಳುತ್ತೇನೆ. ದಯವಿಟ್ಟು ತಾವು
ಆಮೇಲೆ ನೀವು ಹತ್ತಿ ಬಿಡಿಸಿದ್ರಿ, ಮರಿ ಮಾರುಕಟ್ಟೆ ತಗೊಂಡಿದ್ರಿ ಹತ್ತಿನ.
ಹ್ಞೂ ರೀ ಹ್ಞೂ ರೀ ಹತ್ತಿ ಮಾರ್ಕೆಟಿಗೆ ತೊಗೊಂಡು ಹೋದಾಗ
ತಗೊಂಡು ಹೋದ್ಮೇಲೆ ಹತ್ತಿ ಖರೀದಿದಾರರು ಈ ಹತ್ತಿ ನೋಡಿ ನಿಮಗೆ ಏನಂದ್ರು?
ಹ್ಞೂ ನಾನು ಹತ್ತಿ ಖರೀದಿ ತಗೊಂಡು ಹೋದಾಗ ನೀ ಏನಪ್ಪ ತೊಳಿ ಎಂತಿತ್ತಾವ, ಎಂಥ ಬೀಜ ಅದ, ಎಷ್ಟು ವೇಟ್ ಬರ್ತದ, ಉಳಿದುವೆಲ್ಲ ವೇಟ್ ಕಮ್ಮವ, ಇದು ನಲವತ್ತು ಐವತ್ತು ಮೂವತ್ತು ಕೆ ಜಿ ಬರೋದು ರಗಡ ಆಗ್ತದ ಅದೇ ಚೀಲಕ್ಕೆ.
ಹ್ಮ್ ಹ್ಮ್
ನೀ ತೊಂಬತ್ತರಿಂದ ನೂರು ಕೆ ಜಿ ಹತ್ತಿ ಪಾಕೆಟ್ ತುಂಬ್ಕೊಂಬಂದಿ ಅಂದ್ರೆ ಇದು ಎಷ್ಟು ವೇಟ್ ಇದ್ರು ಅದು ಅಂತೇಳಿ ಬಾಯಾಗ ಕಡ್ದು ಬೀಜ ನೋಡಿದ್ರು ಅವರು.
ಹ್ಮ್ ಹ್ಮ್
ಹೆಂಗಿತ್ತು ಬೀಜ ಅಂದ್ರೆ ಇದು ಕಡ್ಲಿ ಬೀಜ ಇದ್ದಂಗಿತ್ತು ಒಳಗೆ ರೀ, ಬೀಜದ ಒಳಗೆ ದಪ್ಪ ಕಡಲೆ ಬೀಜ, ಬೇಷ ಕಡಲೆ ಕಡ್ದಂಗೆ ಆತಿತ್ತು ಅದು.
ಬೀಜದ ದಪ್ಪ. ಹ್ಮ್ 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 ಎಣ್ಣೆ ಅಂಶ ಜಾಸ್ತಿ ಇತ್ತು ಅದರಲ್ಲಿ, ಕರೆಕ್ಟ್.
ಅದರಲ್ಲಿ ಎಣ್ಣೆ ಅಂಶ ಜಾಸ್ತಿ ಇತ್ತು. ಜಾಸ್ತಿ ಇರೋದ್ರಿಂದ ಏನಾಯ್ತ್ರಿ, ಅದಕ್ಕೆ ಅದಕ್ಕೆ ಬೆಲೆ ಆಯ್ತು, ಅದಕ್ಕೆ ವೇಟನು ಬಂತು, ರೊಕ್ಕನೂ ಬಂತು.
ಹ್ಮ್ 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 ಹಾ ಅವರು ಬಹಳ ಖುಷಿ ಆದ್ರ ಹತ್ತಿ ಖರೀದಿದಾರ?
ಭಾಳ ಖುಷಿ ಆದರು.
ಹಾ
ಹತ್ತಿ ಒಳ್ಳೇದಾದ ಈ ನಮ್ಮನ ಹತ್ತಿ ನಾನು ಇದ್ರಾಗ ಮತ್ತೆ ಹತ್ತು ಇಪ್ಪತ್ತು ಕ್ವಿಂಟಲ್ ಕಳಿಸಿದ್ರೆ ಹೊತ್ಕೊಂಡು ಹೋಗ್ತದ ನನಗೆ, ನನಗೂ ಲಾಭ ಉಳಿತದ ಅಂತ ಹೇಳಿದ್ರು ಅವ್ರು.
ಹ್ಮ್ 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 ಓಕೆ. ಈಗ ಈ ನೀವು ಹತ್ತಿ ಬೆಳೆದ್ರಿ, ಮಾರಾಟ ಮಾಡಿದ್ರಿ, ನಿಮಗೆ ಪ್ರತಿಯೊಂದಕ್ಕೂ ಖುಷಿ ಇದೆ.
ಖುಷಿ ಇದೆ ರೀ ರಾಜ್ಯದಲ್ಲಿ.
ನಮ್ಮ ಕರ್ನಾಟಕ ರಾಜ್ಯದ ರೈತರಿಗೆ ಒಂದೇ ಮಾತಲ್ಲಿ ನೀವು ಏನ್ ಸಂದೇಶ ಕೊಡ್ತೀರಿ? ಸಂದೇಶ ಕೊಟ್ಟ ನಂತರ ನಿಮ್ದು ಅಡ್ರೆಸ್, ಫೋನ್ ನಂಬರ್ ಹೇಳ್ಬೇಕು.
ನೋಡ್ರಿ ನೋಡ್ರಿ ಸಂಧ್ಯಾ ಗೋಲ್ಡ್ ಅಂತಕ್ಕಂಥ ಒಂದು ತಳಿ ಇದೆ. ಅದು ಏಷ್ಯನ್ ಅಗ್ರಿ ಜನ್ ಜೆನೆಟಿಕ್ಸ್ ಅಂತೇಳಿ ಜೆನೆಟಿಕ್ಸ್ ಅಂತೇಳಿ ಲಿಮಿಟೆಡ್ ಕಂಪ್ನಿ ಇದೆ. ಆ ಕಂಪ್ನಿ ಬೀಜವನ್ನು ಎಲ್ಲ ರೈತರು, ನಾನು ಬಿಳವಾರ ಗ್ರಾಮದ ರೈತನಾದ ಗುರುಪಾದಪ್ಪ ತಂದೆ ಬಸನಗೌಡ, ಯಡ್ರಾಮಿ ತಾಲೂಕು, ಜೇವ ಯಡ್ರ ಗುಲ್ಬರ್ಗ ಜಿಲ್ಲಾ. ನನ್ನ ಮೊಬೈಲ್ ಸಂಖ್ಯೆ double nine seven two seven eight three eight four nine ಆಗಿದ್ದು, ನೀವು ಈ ಸಂಧ್ಯಾ ಗೋಲ್ಡ್ ಹತ್ತಿ ಬೀಜವನ್ನು ಖರೀದಿ ಮಾಡಿ ಒಳ್ಳೆಯ ಇಳುವರಿ ಪಡೆಯಬೇಕೆಂದು ಎಲ್ಲ ರೈತರಲ್ಲಿ ನಾನು ಕಳಕಳಿಯಿಂದ ಕೇಳಿಕೊಳ್ಳುತ್ತೇನೆ.